2 ಅಂಕದ ಪ್ರಶ್ನೆ, ಪದ್ಯಭಾಗ. ಕದಡಿದ ಸಲ್ಲಿಲಂ ತಿಳಿವಂದದೆ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು? ಬಹುರೂಪಿಣಿ ವಿದ್ಯೆ ರಾವಣನಿಗೆ ಯುದ್ಧ ಭೂಮಿಯಲ್ಲಿ ರಾಮ ಹಾಗೂ ಲಕ್ಷ್ಮಣರನ್ನು ಬಿಟ್ಟು ಉಳಿದವರನ್ನು ಬದುಕಲು ಬಿಡುವುದಿಲ್ಲ ಎಂದು ಆಶ್ವಾಸನೆ ಇತ್ತಿತು. ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ರಾವಣ ಅಂತಃಪುರದ ಸ್ತ್ರೀಯರನ್ನು ಕುರಿತು ನಿಮಗೆ ತೊಂದರೆಯನ್ನು ಉಂಟು ಮಾಡಿದ ಅಂಗಾದಿಗಳನ್ನು ಹುಬ್ಬನ್ನು ಗಂಟಿಕ್ಕಿಕೊಳ್ಳುವ ಅಲ್ಪ ಸಮಯಾವಧಿಯಲ್ಲಿ ಸೆರೆ ಹಿಡಿದು ತಂದು ನಿಮ್ಮ ಮುಂದೆ ನಿಲ್ಲಿಸಿ ಅವರಿಗೆ ಅವಮಾನ ಮಾಡುತ್ತೇನೆ ಎಂದು ಸಂತೈಸಿದನು. ಸೀತೆಯ ತಲ್ಲಣಕ್ಕೆ ಕಾರಣವೇನು? ರಾವಣನಿಂದ ರಾಮ ಲಕ್ಷ್ಮಣರ ಬಗ್ಗೆ ಯಾವ ಕೆಟ್ಟ ಸುದ್ದಿಯನ್ನು ಕೇಳಬೇಕಾಗುತ್ತದೋ ಎಂದು ಸೀತೆ ತಲ್ಲಣಕ್ಕೆ ಒಳಗಾದಳು. ರಾವಣ ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಆಡಿದ ಮಾತುಗಳು ಯಾವುವು? ರಾವಣ ಸೀತಾದೇವಿಯನ್ನು ಕುರಿತು ಬಹುರೂಪಿಣಿ ವಿದ್ಯೆ ನನ್ನ ವಶವಾಗಿದೆ, ಯುದ್ಧ ಭೂಮಿಯಲ್ಲಿ ನನ್ನನ್ನು ಎದುರಿಸುವವರು ಯಾರೂ ಇಲ್ಲ, ತನಗೆ ಪ್ರತಿಪಕ್ಷ ಎಂಬುದು ಇಲ್ಲ, ಆದ್ದರಿಂದ ರಾಮನ ಮೇಲಿನ ನಂಬಿಕೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸೆಂದು ಸೊಕ್ಕಿನಿಂದ ಮಾತನಾಡಿದಳು. ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ. ರಾವಣನ ಕಠೋರವಾದ ಮಾತಿನಿಂದ ಸೀತಾದೇವಿ ಮೂರ್ಛಿತಳಾಗಿ ಬೀಳುತ್ತಾಳೆ. ಆಕೆಯ ಸ್ಥಿತಿಯನ್ನು ಕಂಡಂತಹ ರಾವಣನಿಗೆ ಆಕೆಯ ಬಗ್ಗೆ ವೈರಾಗ್ಯ ಮೂಡುತ್ತದೆ. ರಾವಣನು ತನ್ನ ಆಪ್ತರನ್ನು ಕುರಿತು ಏನೆಂದು ಹೇಳಿದನು? ರಾವಣ ತನ್ನ ಆಪ್ತರನ್ನು ಕುರಿತು ವಿಭೀಷಣನು ನನಗೆ ಒಳಿತನ್ನು ಹೇಳಲು ಬಂದಾಗ ಆತನನ್ನು ಕೆಟ್ಟ ಚಟಗಾರನೆಂದು ಹೊರಹಾಕಿದೆನು. ಸೀತೆಯನ್ನು ರಾಮನಿಂದ ಅಗಲಿಸಿ ಆಕೆಯ ದುಃಖಕ್ಕೆ ಕಾರಣನಾದನೆಂದು ಹೇಳಿಕೊಳ್ಳುತ್ತಾನೆ. ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ? ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿದರೆ ತನ್ನ ಅಧಿಕವಾದ ಯಶಸ್ಸು ನಾಶವಾಗುವುದು, ತನಗೆ ಸೋಲು ಉಂಟಾಗುವುದು ಹಾಗೂ ತನ್ನ ವ್ಯಕ್ತಿತ್ವ ನಾಶವಾಗುವುದು ಎಂಬ ಕಾರಣದಿಂದ ರಾವಣನು ರಾಮನಿಗೆ ಈಗಲೇ ಸೀತಾದೇವಿಯನ್ನು ಒಪ್ಪಿಸಲು ಬಯಸಲಿಲ್ಲ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಯುದ್ಧ ಭೂಮಿಯಲ್ಲಿ ರಾಮ ಲಕ್ಷ್ಮಣರನ್ನು ರಥವಿಹೀನರನ್ನಾಗಿ ಮಾಡಿ ಅವರನ್ನು ಸೆರೆ ಹಿಡಿದು ತಂದು ಸೀತಾದೇವಿಗೆ ಒಪ್ಪಿಸುತ್ತೇನೆ ಎಂಬುದಾಗಿ ನಿರ್ಧರಿಸುತ್ತಾನೆ. ಬಸವಣ್ಣನವರ ವಚನಗಳು. ಯಾವ ಗುಣವಿಲ್ಲದವನು ಡಾಂಬಿಕನೆನಿಸಿಕೊಳ್ಳುತ್ತಾನೆ.
ಕಷ್ಟದಲ್ಲಿರುವವರನ್ನು ಕಂಡಾಗ ಅವರನ್ನು ನೋಡಿ ತನ್ನ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯದಿದ್ದರೆ, ಅವರೊಂದಿಗೆ ಮಾತನಾಡುವಾಗ ನಮ್ಮ ಗಂಟಲು ಗದ್ಗದಿತವಾಗದಿದ್ದರೆ ಆತನನ್ನು ಡಾಂಬಿಕನೆನಿಸಿಕೊಳ್ಳುತ್ತಾನೆ. ಶಿವಪಥವನ್ನರಿಯದವನನ್ನು ಹೇಗೆ ವಿಡಂಬಿಸಲಾಗಿದೆ? ಹೇಡಿಯ ಕೈಯಲ್ಲಿ ಚಂದ್ರಾಯುಧವಿದ್ದಂತೆ, ಕುರುಡನ ಕೈಯಲ್ಲಿ ಕನ್ನಡಿಯಿದ್ದಂತೆ, ಶಿವಪಥವನ್ನರಿಯದವನ ಕೈಯಲ್ಲಿ ಲಿಂಗವಿದ್ದು ಪ್ರಯೋಜನವಿಲ್ಲವೆಂದು ಶಿವಪಥವನ್ನರಿಯದವನನ್ನು ವಿಡಂಬಿಸಲಾಗಿದೆ. ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಧರೆ ಹತ್ತಿ ಉರಿದರೆ ನಿಲ್ಲಲಾಗದು. ಉರಿಲಿಂಗ ಪೆದ್ದಿಯ ವಚನಗಳು. ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳು ಯಾವುವು? ಸೂರ್ಯನಿಂದ ಹಗಲುಂಟಾಗುತ್ತದೆ, ದೀಪದಿಂದ ಬೆಳಕುಂಟಾಗುತ್ತದೆ. ಯಾರು ಮನೆ ಮನೆಯನ್ನು ತಿರಿಯನು? ಕೆರೆಯುದಕವನ್ನರಸದವನು ಯಾರು? ಸ್ಪರ್ಶಮಣಿಯ ಮನೆಯಲ್ಲಿರುವವನು ಮನೆ ಮನೆಯನ್ನು ತಿರಿಯನು. ನದಿಯ ತೀರದಲ್ಲಿ ಇರುವವನು ಕೆರೆಯುದಕವನ್ನು ಅರಸನು. ಗುರುವಿನ ಲಕ್ಷಣವೇನು? ಗುರುವಾದವನು ಲಘುವಾಗಿ ವರ್ತಿಸಲಾರನು. ಲಘುವಾಗಿ ವರ್ತಿಸಿದವನು ಗುರು ಎನಿಸಿಕೊಳ್ಳಲಾರ. ಗುರು ಲಘುವಾಗಿ ವರ್ತಿಸಿದರೆ ಆಚಾರವೆಂದು ಕರೆಸಿಕೊಳ್ಳುವುದಿಲ್ಲ. ಇದು ಗುರುವಿನ ಲಕ್ಷಣ. ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್. ಕೊಲ್ಲಲಕ್ಷಮರೆಂದು ದ್ರೌಪದಿ ಯಾರನ್ನು ಕುರಿತು ಹೇಳುತ್ತಾಳೆ? ನಕುಲ ಸಹದೇವರು ಕೀಚಕನನ್ನು ಕೊಲ್ಲಲು ಅಕ್ಷಮರೆಂದು ದ್ರೌಪದಿ ಹೇಳುತ್ತಾಳೆ. ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸಿದಳು? ಮಲಗಿರುವ ಭೀಮನನ್ನು ದ್ರೌಪದಿ ಅವನ ಮುಸುಕನ್ನು ಸಡಿಲಿಸಿ ಆತನ ಗಲ್ಲವನ್ನು ಹಿಡಿದು ಅಲುಗಿಸಿ ಎಬ್ಬಿಸುತ್ತಾಳೆ. ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳುತ್ತಾಳೆ? ಕೀಚಕನಿಂದ ಉಂಟಾದ ಅವಮಾನವನ್ನು ಭೀಮನಲ್ಲಿ ಹೇಳಿಕೊಳ್ಳುತ್ತೇನೆ, ಅವನಿಂದಲೂ ಯಾವ ಪ್ರಯೋಜನವೂ ಆಗದಿದ್ದರೆ ತಾನು ಘೋರ ವಿಷ ಕುಡಿಯುವುದಾಗಿ ಹೇಳುತ್ತಾಳೆ. ಉಳಿದ ನಾಲ್ವರು ಪಾಂಡವರ ಭಿನ್ನ ಸ್ವಭಾವದ ಬಗ್ಗೆ ದ್ರೌಪದಿಯ ಅಭಿಪ್ರಾಯವೇನು? ತನ್ನಿಂದ ಸುಖವನ್ನು ನಾಲ್ವರು ಪಾಂಡವರು ಅನುಭವಿಸುತ್ತಾರೆ, ಆದರೆ ಮಾನ ಹೋಗುವ ಪ್ರಸಂಗ ಬಂದಾಗ ನಿರ್ಗಮಿಸುತ್ತಾರೆ ಎಂದು ನಾಲ್ವರು ಪಾಂಡವರ ಭಿನ್ನ ಸ್ವಭಾವವನ್ನು ದ್ರೌಪದಿ ಹೇಳಿದ್ದಾಳೆ. ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಗಂಡರೈವರು ಮೂರು ಲೋಕದವರು ಪಾಂಡವರು. ಗಂಡರೈವರು ಮೂರು ಲೋಕದ ಗಂಡರು ಪಾಂಡವರು. ಅವರು ಯಾರೆಂದರೆ ಧರ್ಮರಾಯ, ಭೀಮ, ಅರ್ಜುನ, ನಕುಲ ಹಾಗೂ ಸಹದೇವ.
ಹೆಂಡತಿಯ ಹರಿಬಕ್ಕಾಗಿ ಗಂಡುಗೂಸು ಏನು ಮಾಡುತ್ತಾನೆ? ಹೆಂಡತಿಯ ಹರಿಬಕ್ಕಾಗಿ ಗಂಡುಗೂಸು ತನ್ನ ಹೆಂಡತಿಗೆ ತೊಂದರೆಯನ್ನು ಉಂಟು ಮಾಡಿದ ವ್ಯಕ್ತಿಯನ್ನು ಕಡಿದು ತುಂಡು ಮಾಡುವನು, ಇಲ್ಲವೇ ತನ್ನ ದೇಹವನ್ನೇ ಅರ್ಪಿಸುವನು ಎಂದು ದ್ರೌಪದಿ ಹೇಳುತ್ತಾಳೆ. ಪಗೆಯಂ ಬಾಲಕರೆಂಬರೆ. ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥನು ಹೇಳುತ್ತಾನೆ. ಕೆಲವೊಂದನ್ನು ಬಲ್ಲವರಿಂದ ಕಲಿಯಬೇಕು, ಕೆಲವೊಂದನ್ನು ಶಾಸ್ತ್ರವನ್ನು ಓದಿ ತಿಳಿದುಕೊಳ್ಳಬೇಕು, ಇನ್ನು ಕೆಲವೊಂದನ್ನು ಕೆಲಸವನ್ನು ಮಾಡುವವರನ್ನು ನೋಡಿ ತಿಳಿದುಕೊಳ್ಳಬೇಕೆಂದು ಸೋಮನಾಥ ಹೇಳುತ್ತಾನೆ. ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಉಪಯೋಗಕ್ಕೆ ಬಾರದೇ ಇರುವ ಧನವಿದ್ದು ಪ್ರಯೋಜನವಿಲ್ಲ. ಮುಪ್ಪಿನಲ್ಲಿರುವ ತಂದೆ ತಾಯಿಗಳನ್ನು ನೋಡಿಕೊಳ್ಳದೇ ಇರುವ ಮಗನಿದ್ದು ಉಪಯೋಗವಿಲ್ಲ. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆ ಇರಬೇಕೆಂದು ಸೋಮನಾಥನು ಹೇಳುತ್ತಾನೆ. ಯಾರು ಏನೇ ಅಂದರೂ ಕೋಪಿಸಿಕೊಳ್ಳದೇ ಇರುವವನು ರಾಜನಾಗಬಲ್ಲ. ಸಮಯಕ್ಕೆ ಸರಿಯಾಗಿ ನಾನಾ ರೀತಿಯ ಉಪಾಯವನ್ನು ಮಾಡಬಲ್ಲವನು ಮಂತ್ರಿಯಾಗಲು ಸಾಧ್ಯವೆಂದು ಸೋಮನಾಥ ಹೇಳಿದ್ದಾನೆ. ಶುಚಿ ಮತ್ತು ಸ್ವಾದವನ್ನು ಕುರಿತು ಸೋಮನಾಥನ ಅಭಿಪ್ರಾಯವೇನು? ಹೊಟ್ಟೆಯೊಳಗೆ ಕೆಸರು ತುಂಬಿಕೊಂಡಿದ್ದು ಹೊಟ್ಟೆಯ ಮೇಲ್ಭಾಗ ತೊಳೆದರೆ ಶುಚಿಯಾಗಲಾರದು. ಹಾಗೆಯೇ ಪಾಪಿಯು ಗಂಗೆಯಲ್ಲಿ ಮಿಂದ ಮಾತ್ರಕ್ಕೆ ಆತನು ಪಾಪಗಳಿಂದ ಮುಕ್ತನಾಗುವುದಿಲ್ಲ. ಕಾಗೆಯು ಕೂಡ ಗಂಗೆಯಲ್ಲಿ ಮೀಯುತ್ತದೆ ಅಂದ ಮಾತ್ರಕ್ಕೆ ಅದು ಶುಚಿಯಾಗಲಾರದು. ಬೆಲ್ಲದ ಪಾನಕದಲ್ಲಿ ಬೇವಿನ ಬೀಜ ಇಟ್ಟ ಮಾತ್ರಕ್ಕೆ ಅದು ರುಚಿಯಾಗುವುದಿಲ್ಲ ಎಂದು ಸೋಮನಾಥ ಶುಚಿ ಮತ್ತು ಸ್ವಾದವನ್ನು ಕುರಿತು ತನ್ನ ಅಭಿಪ್ರಾಯವನ್ನು ಹೇಳಿದ್ದಾನೆ. ಜಾಲಿಯ ಮರ. ಜಾಲಿಯ ಮರದ ನಿರರ್ಥಕತೆಯನ್ನು ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ? ಜಾಲಿಯ ಮರ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನು ನೀಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣನ್ನು ನೀಡುವುದಿಲ್ಲ ಎಂದು ಜಾಲಿಯ ಮರದ ನಿರರ್ಥಕತೆಯನ್ನು ತಿಳಿಸಿದ್ದಾರೆ. ಯಾರಿಗೆ ಷಡ್ರಸಾನ್ನವನ್ನಿಕ್ಕಿ ಉಪಯೋಗವಿಲ್ಲ ಏಕೆ? ಊರ ಹಂದಿಗೆ ಷಡ್ರಸಾನ್ನವನ್ನಿಕ್ಕಿ ಉಪಯೋಗವಿಲ್ಲ, ಏಕೆಂದರೆ ನಾರುವ ದುರ್ಗಂಧವನ್ನು ಅದು ಬಿಡುವುದಿಲ್ಲ. ಯಾರಿಗೆ ತತ್ವಜ್ಞಾನ ಹೇಳಿ ಪ್ರಯೋಜನವಿಲ್ಲ? ಘೋರ ಪಾಪಿಗೆ ತತ್ವಜ್ಞಾನವನ್ನು ಹೇಳಿ ಪ್ರಯೋಜನವಿಲ್ಲ, ಏಕೆಂದರೆ ಆತ ಕೆಟ್ಟ ಕರ್ಮವನ್ನು ಬಿಟ್ಟು ಒಳ್ಳೆಯವನಾಗುವುದಿಲ್ಲ.
ದುರ್ಜನರ ಕಾರ್ಯ ಯಾವ ಬಗೆಯುವುದು? ಅವರಿಂದ ಅಂದರೆ ದುರ್ಜನರಿಂದ ಸಮಾಜಕ್ಕೆ ಸ್ವಲ್ಪವೂ ಒಳ್ಳೆಯದಾಗುವುದಿಲ್ಲ. ದುರ್ಜನರಿಂದ ಸಮಾಜಕ್ಕೆ ಸ್ವಲ್ಪವೂ ಒಳ್ಳೆಯದಾಗುವುದಿಲ್ಲ. ಆದರೆ ಬಿನ್ನಾಣದ ಮಾತಿಗೆ ಕೊನೆಯಿರುವುದಿಲ್ಲ. ಅನ್ನಕ್ಕೆ ಸೇರಿದ ನಾಯಿಗಳಂತೆ ಇವರ ಬದುಕಾಗಿರುತ್ತದೆ ಎಂದು ದುರ್ಜನರ ಕಾರ್ಯವನ್ನು ದಾಸರು ಹೇಳಿದ್ದಾರೆ. ಹಬ್ಬಲಿ ಅವರ ರಸಬಳ್ಳಿ. ಬಡತನ ಹೇಗೆ ಬಯಲಾಯಿತು? ಮಕ್ಕಳು ಆಟಾಡಿಕೊಂಡು ಬಂದು ತಾಯಿಯ ತೊಡೆಯ ಮೇಲೆ ಕುಳಿತಾಗ ಆಕೆಯ ಬಡತನವೆಲ್ಲವೂ ಬಯಲಾಯಿತು ಎಂದು ಕವಿಯಿತ್ರಿ ಹೇಳುತ್ತಾಳೆ. ಇದ್ದಷ್ಟು ಬುದ್ಧಿಯನ್ನು ಹೇಗೆ ಕಳೆದುಕೊಳ್ಳುತ್ತಾನೆ? ನೆರೆಹೊರೆಯವರು ಬುದ್ಧಿವಂತರು ಇರಬೇಕು. ಅದಕ್ಕೆ ಬದಲಾಗಿ ಕುಲಕ್ಕೆ ಕೇಡನ್ನು ಉಂಟು ಮಾಡುವ ಜನರು ಇದ್ದರೆ ಅವರಿಂದಾಗಿ ಅವನಲ್ಲಿ ಇರುವ ಬುದ್ಧಿಯನ್ನು ಕಳೆದುಕೊಳ್ಳುತ್ತಾನೆ. ಹಿತ್ತಾಳೆಗಿಂತ ಬಲುಹೀನ ಯಾವುದು? ಉತ್ತಮರ ಗೆಳೆತನ ಪುತ್ತಳಿ ಬಂಗಾರವಿದ್ದಂತೆ. ಆದರೆ ಹೀನ ಜನರ ಗೆಳೆತನ ಹಿತ್ತಾಳೆಗಿಂತಲೂ ಬಲುಹೀನವಾದದ್ದು. ಹಡೆದವನನ್ನು ಯಾವಾಗ ನೆನೆಯಬೇಕು? ಊರೆಲ್ಲ ಉಂಡು ಮಲಗಿದ ನಂತರ ಹಾಗೂ ಆಕಾಶದಲ್ಲಿ ನಕ್ಷತ್ರಗಳು ಜಾರುವ ಬೆಳಗು ಮುಂಜಾವಿನ ಸಮಯದಲ್ಲಿ ಹಡೆದವನನ್ನು ನೆನೆಯಬೇಕು. ಹಡೆದ ತಂದೆ ತಾಯಿಗಳ ಮಹತ್ವ ತಿಳಿಸಿ. ಉಂಗುರ ಉಡಿದಾರ ಮುರಿದರೆ ಮಾಡಿಸಬಹುದು, ಹೆಂಡತಿ ಸತ್ತರೆ ತರಬಹುದು, ಆದರೆ ತಂದೆ ತಾಯಿಗಳನ್ನು ಮತ್ತೆ ತರಲಿಕ್ಕೆ ಸಾಧ್ಯವಿಲ್ಲ ಎಂದು ಹಡೆದ ತಂದೆ ತಾಯಿಯರ ಮಹತ್ವವನ್ನು ತಿಳಿಸಿದ್ದಾರೆ. ಬೆಳಗು ಜಾವ ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ಗುಡಿ ಗೋಪುರಕ್ಕೆ ಬಲೆಯನ್ನು ಬೀಸುತ್ತಾ ಬೆಳಕು ಎಂಬ ಬೇಟೆಗಾರ ಬರುತ್ತಾನೆ. ಕವಿ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು? ಮಕ್ಕಳೇ, ಹುಸಿನಿದ್ದೆಯನ್ನು ಸಾಕು ಮಾಡಿ, ಬಾಳಿನಲ್ಲಿ ಯೌವನ ತುಂಬಿರುವವರೆಗೆ ಅದನ್ನು ಸಂಪೂರ್ಣ ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸಂದೇಶವನ್ನು ನೀಡಿದ್ದಾರೆ. ಹುಸಿನಿದ್ದೆ ಸಾಕು, ಎದ್ದೇಳಿ ಎಂದು ಕವಿ ಮಕ್ಕಳಿಗೆ ಹೇಳಲು ಕಾರಣವೇನು? ಕವಿ ಮಕ್ಕಳನ್ನು ಕುರಿತು ಹುಸಿನಿದ್ದೆಯನ್ನು ಸಾಕು ಮಾಡಿ, ಯೌವನವೆಂಬ ರಸವನ್ನು ಕುಡಿಯಲು, ಯೌವನ ಎಂಬ ರಸವನ್ನು ಈಗಲೇ ಕುಡಿಯಿರಿ ಎಂಬ ಸಂದೇಶವನ್ನು ತಿಳಿಸಿದ್ದಾರೆ. ಹುಸಿನಿದ್ದೆ ಸಾಕು, ಎದ್ದೇಳಿ ಎಂದು ಕವಿ ಮಕ್ಕಳಿಗೆ ಹೇಳಲು ಕಾರಣವೇನು? ಕವಿ ಮಕ್ಕಳನ್ನು ಕುರಿತು ಹುಸಿನಿದ್ದೆಯನ್ನು ಸಾಕು ಮಾಡಿ, ಯೌವನವೆಂಬ ರಸವನ್ನು ಈಗಲೇ ಕುಡಿಯಿರಿ ಎಂಬ ಸಂದೇಶವನ್ನು ನೀಡುತ್ತಾರೆ. ಕವಿಯ ಪ್ರಕಾರ ಮುಪ್ಪು ಮತ್ತು ಹರೆಯದ ನಡುವಿನ ವ್ಯತ್ಯಾಸವೇನು? ಕವಿಯ ಪ್ರಕಾರ ಮುಪ್ಪು ಚಿಂತಾ ನದಿಯಾದರೆ ಹರೆಯ ಬೆಳಗುಜಾವವಾಗಿದೆ. ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನು ಹೇಳಿದ್ದಾರೆ? ಬಾನಿನಲ್ಲಿ ಕಾಂತಿ ಮತ್ತೆ ಮೂಡಬಹುದು, ಮರ ಮತ್ತೆ ಚಿಗುರಬಹುದು ಎಂದು ಹೇಳಿದ್ದಾರೆ. ಶಿಲುಬೆಯೇರಿದ್ದಾನೆ. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪವನ್ನು ಹೊತ್ತು ತಂದಿದೆ. ಶಿಲುಬೆಗೇರಿದ ಯೇಸುವಿನ ದೇಹ ಯಾರಿಗೆ ಏನನ್ನು ಅನ್ನುವಂತಿದೆ? ಶಿಲುಬೆಗೇರಿದ ಯೇಸುವಿನ ದೇಹದ ಕುತ್ತಿಗೆಯಲ್ಲಿ ನರ ಉಬ್ಬಿದೆ. ಯಾತನೆಯಲ್ಲೂ ತನಗೆ ನೋವನ್ನು ಉಂಟು ಮಾಡಿದ ಜನರಿಗೆ ಒಳ್ಳೆಯ ಮಾತನ್ನು ಆಡುವಂತಿದೆ. ಶಿಲುಬೆಗೇರಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ? ಶಿಲುಬೆಗೇರಿದವರ ಗುಣಗಳು ಇಂದು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರಾನೈಟ್ ರೂಪಗಳನ್ನು ತಾಳಿದೆ. ಯಾವ ಸಂದೇಶವನ್ನು ನೀಡುವ ರೀತಿಯಲ್ಲಿ ಜೀಸಸ್ ಶಿಲುಬೆಗೆ ಏರಿದ್ದಾನೆ? ದೇವರ ರಾಜ್ಯ ಬಂದೇ ತೀರುತ್ತದೆ ಎಂಬಂತೆ ಜೀಸಸ್ ಶಿಲುಬೆಗೆ ಏರಿದ್ದಾನೆ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಮುದುಕಿಯ ಜೀವ ಎಳೆಯುತ್ತಿರುವುದೇಕೆ? ಫೋನ್ ಜಣಗುಟ್ಟುತ್ತಿರುವುದು ದೂರದಲ್ಲಿರುವ ತನ್ನ ಗಂಡನ ಫೋನಿರಬಹುದು ಎಂದು ಮುದುಕಿಯ ಕಲ್ಪನೆ. ಯಾರಾದರೂ ಬಂದು ಫೋನನ್ನು ಎತ್ತಬಾರದೆ ಎಂದು ಮುದುಕಿಯ ಜೀವ ಎಳೆಯುತ್ತದೆ. ಮುದುಕ ಏನೆಂದು ಗೋಗರೆಯುತ್ತಾನೆ? ಮುದುಕ ಮುದುಕಿಗೆ ಫೋನ್ ಮಾಡಿದಾಗಲೆಲ್ಲ ಮಾತೇ ಮರೆತು ಹೋಗಿದೆ ಕಣೆ, ಮಾತಾಡು, ಮಾತಾಡುತ್ತಿರು, ನಿಲ್ಲಿಸಬೇಡ ಎಂದು ಗೋಗರೆಯುತ್ತಾನೆ. ಮೊಮ್ಮಗಳ ಆತುರಕ್ಕೆ ಮುದುಕಿ ಏನೆಂದುಕೊಂಡಳು? ಮೊಮ್ಮಗಳ ಆತುರಕ್ಕೆ ಮುದುಕಿ ಗಡಿಬಿಡಿಯಲ್ಲಿ ಬಿಡುಗಡೆಗೆ ಹಾತೊರೆದು ಈ ಹುಡುಗಿ ರೈಟನ್ನೇ ರಾಂಗ್ ಎಂದುಕೊಂಡಳು ಎಂದು ಸಂಶಯಗೊಂಡಳು. ಸೊಸೆಗೆ ಹೊರಗಿನ ಕೆಲಸ ಬರಲೆಂದು ಮುದುಕಿ ಬಯಸಿದ್ದೇಕೆ? ಮಗ ಆಫೀಸಿಗೆ ಕಾರಿನಲ್ಲಿ ಹೋದನು. ಮೊಮ್ಮಗಳು ಕಾಲೇಜಿಗೆ ಸ್ಕೂಟಿಯಲ್ಲಿ ಹೋದಳು. ಮೊಮ್ಮಗ ವ್ಯಾನಿನಲ್ಲಿ ಹೊರಟು ಹೋದನು. ಈಗ ಸೊಸೆ ಒಬ್ಬಳೇ ಮನೆಯಲ್ಲಿದ್ದಾಳೆ. ಈಕೆಗೆ ಹೊರಗಿನ ಕೆಲಸ ಕೂಡಿ ಬಂದರೆ ತಾನು ತನ್ನ ಗಂಡನೊಂದಿಗೆ ಮನಸ್ಸು ಬಿಚ್ಚಿ ನಾಲ್ಕು ಮಾತನಾಡಬಹುದು ಎಂದು ಮುದುಕಿ ಸೊಸೆಗೆ ಹೊರಗಿನ ಕೆಲಸ ಬರಲೆಂದು ಬಯಸುತ್ತಾಳೆ. ಮುದುಕಿಯು ಯಾರನ್ನು ಏನೆಂದು ಪ್ರಾರ್ಥಿಸುತ್ತಾಳೆ? ಮುದುಕಿ ಗುಂಟೆ ಮಲ್ಲಪ್ಪ ದೇವರಿಗೆ ಸೊಸೆಯೊಬ್ಬಳಿಗೆ ಈ ಹೊತ್ತು ಹೊರಗಿನ ಕೆಲಸ ಸಮ್ಮಿಲಿಸುವಂತೆ, ಅಂದರೆ ಕೂಡಿ ಬರುವಂತೆ ಮಾಡಪ್ಪ ಎಂದು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಸಮ್ಮಿಲಿಸಲಿ ಅಂದರೆ ಕೂಡಿ ಬರಲಿ, ಒದಗಿ ಬರಲಿ ಎನ್ನುವ ಅರ್ಥ. ಹತ್ತಿ ಚಿತ್ತ ಮತ್ತು ಎಣ್ಣೆಯಲ್ಲಿ ನೆನೆದು ಉರಿವ ಬತ್ತಿಯನ್ನು ಯಾವ ಯಾವುದಕ್ಕೆ ಹೋಲಿಸಲಾಗಿದೆ? ಎಣ್ಣೆಯಲ್ಲಿ ನೆನೆದು ಉರಿವ ಬತ್ತಿಯನ್ನು ಮಿಂದು ಮಡಿಯುಟ್ಟ ಭಕ್ತನಿಗೆ, ಬೆಳಕ ಬಟ್ಟೆಯನ್ನು ತೊಟ್ಟ ಯೋಗಿಗೆ ಹಾಗೂ ಜೇಡವು ತಾನೇ ಹೆಣೆದುಕೊಂಡ ಬಲೆಯಲ್ಲಿ ತಾನೇ ಸಾಯುವುದಕ್ಕೆ ಹೋಲಿಸಲಾಗಿದೆ. ಮಾಗುವ ಜೀವದ ಪಯಣ ಹೇಗೆ ಸಾಗುತ್ತಿದೆ? ಹತ್ತಿಯ ಬೀಜ ಗಿಡವಾಗಿ ಬೆಳೆದು ಹತ್ತಿಯ ಬತ್ತಿಯಾಗಿ, ಆ ಬೀಜವು ತೈಲವಾಗಿ ಹೊತ್ತಿ ಉರಿವ ಬೆಳಕು ಆಗುವಂತೆ ಮಾಗುವ ಜೀವದ ಪಯಣ ಸಾಗುತ್ತಿದೆ. ಮಾಗುವ ಜೀವದ ಪಯಣ ಹೇಗೆ ಸಾಗುತ್ತಿದೆ? ಹತ್ತಿಯ ಬೀಜ ಗಿಡವಾಗಿ ಬೆಳೆದು ಹತ್ತಿಯ ಬತ್ತಿಯಾಗಿ, ಆ ಬೀಜವು ತೈಲವಾಗಿ ಹೊತ್ತಿ ಉರಿಯುವ ಬೆಳಕು ಆಗುವಂತೆ ಮಾನವ ಜೀವನದ ಪಯಣ ಸಾಗುತ್ತಿದೆ. ಆತ್ಮಕ್ಕೆ ಕಮಟು ಹತ್ತುವುದು ಎಂದರೆ ಏನು? ತೈಲ ಖಾಲಿಯಾದ ನಂತರ ದೀಪ ಆರುತ್ತದೆ. ಹಾಗೆಯೇ ಆತ್ಮಕ್ಕೆ ಕಮಟು ಹತ್ತುವುದು ಎಂದರೆ ದೇಹ ನಾಶವಾಗಿ ಆತ್ಮವು ಇಲ್ಲವಾಗುವುದನ್ನು ಸೂಚಿಸುತ್ತದೆ. ಎಣ್ಣೆ ತೀರಿದ ದೀಪಗಳು ಏನನ್ನು ಸೂಚಿಸುತ್ತದೆ? ಎಣ್ಣೆ ತೀರಿದ ದೀಪಗಳು ಮನುಷ್ಯನ ಆಯಸ್ಸು ಮುಗಿದ ಆತನ ಶರೀರವನ್ನು ಸೂಚಿಸುತ್ತದೆ. ಮನುಷ್ಯನು ತನ್ನ ಬದುಕಿನ ಜೀವಿತ ಕಾಲಾವಧಿಯಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆದು ಅಂತಿಮವಾಗಿ ತಾನು ನಾಶವಾಗುವುದನ್ನು ಇಲ್ಲಿ ಹೇಳಲಾಗಿದೆ. ಹತ್ತಿಯ ಬೀಜ ಲೋಕದ ಹಿತಕ್ಕೆ ತನ್ನನ್ನು ಹೇಗೆ ಸುಟ್ಟಿಕೊಳ್ಳುತ್ತದೆ? ಹತ್ತಿಯ ಬೀಜ ಎಣ್ಣೆಯಾಗಿ, ಸುಡುವ ಬತ್ತಿಯಾಗಿ, ಹೊತ್ತಿ ಉರಿಯುವ ಬೆಳಕು ಆಗಿ ಲೋಕದ ಹಿತಕ್ಕೆ ತನ್ನನ್ನೇ ತಾನು ಸುಟ್ಟಿಕೊಳ್ಳುತ್ತದೆ. ಒಮ್ಮೆ ನಗುತ್ತೇನೆ. ದನಗಳಿಗೆ ಜನಗಳಿಗೆ ಏನೇನೂ ಇಲ್ಲ. ದನಗಳಿಗೆ ಮೇವಿಲ್ಲ, ಜನರಿಗೆ ನೀರಿಲ್ಲ ಹಾಗೂ ಗಂಜಿಗೂ ಗತಿಯಿಲ್ಲ ಎಂದು ಕವಿಯಿತ್ರಿ ಹೇಳಿದ್ದಾರೆ. ಕವಿಯಿತ್ರಿ ಮುಗಿಲತ್ತ ಕೈಚಾಚಿ ಏಕೆ ನಿಂತಿದ್ದಾರೆ? ಕವಿಯಿತ್ರಿ ತನ್ನವರ ಸ್ಥಿತಿಯನ್ನು ನೋಡಲಾರದೆ, ಅವರಿಗಾಗಿ ಏನೂ ಮಾಡಲಾಗದೆ ಮುಗಿಲತ್ತ ಕೈಚಾಚಿ ನಿಂತಿದ್ದಾರೆ. ಜನರನ್ನು ಕವಿಯಿತ್ರಿ ಯಾವ ಯಾವುದರಿಂದ ಪಾರು ಮಾಡುವುದಾಗಿ ಹೇಳುತ್ತಾರೆ? ಕವಿಯಿತ್ರಿ ತನ್ನ ಜನರನ್ನು ಧಗೆಯಿಂದ ಹಾಗೂ ಹೊಗೆಯಿಂದ, ಅಂದರೆ ದಾರಿದ್ರ್ಯ ಹಾಗೂ ಬಡತನದಿಂದ ಮತ್ತು ಹಸಿವಿನಿಂದ ಪಾರು ಮಾಡುತ್ತೇನೆ ಎಂದು ಹೇಳಿದ್ದಾಳೆ. ಕವಿಯತ್ರಿ ನಗುವ ನಗು ಎಂತಹದು? ಕವಿಯತ್ರಿ ನಗುವ ನಗು ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಮಳೆ ಸುರಿಸುವ ನಗು, ಹೊಳೆ ಹರಿಸುವ ನಗುವಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದಿಷ್ಟು ದ್ವಿತೀಯ PUCಯಲ್ಲಿ 2 ಅಂಕದ ಪ್ರಶ್ನೆಗೆ ಬರುವಂತಹ ಪದ್ಯ ಭಾಗದಲ್ಲಿ ಬರುವಂತಹ ಪ್ರಶ್ನೋತ್ತರ. ಮುಂದಿನ ಭಾಗದಲ್ಲಿ ಗದ್ಯದಲ್ಲಿ ಬರುವಂತಹ ಹಾಗೂ ನಾಟಕದಲ್ಲಿ ಬರುವಂತಹ 2 ಅಂಕದ ಪ್ರಶ್ನೋತ್ತರವನ್ನು ಕುರಿತು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.